ಹಾಯ್, ನಮಸ್ತೆ. ನಾನು ನಿಮ್ಮ Shwetha Sridhar. Welcome to my channel. ಸ್ವಲ್ಪ ಥ್ರೋಟ್ ಪೇಯ್ನ್ ಇದೆ, ಕೋಲ್ಡ್ ಆಗಿದೆ, ಅದಕ್ಕೆ ಸ್ವಲ್ಪ ವಾಯ್ಸ್ ರಫ್ ಆಗಿದೆ, ದಯವಿಟ್ಟು ಕ್ಷಮಿಸಿ. ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ನಾವು ಕೂಡ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಮನೆಗೆ ಎಲ್ಲ ರೆಡಿಯಾಗಿ ಮನೇಲೂ ಕೂಡ ಪೂಜೆ ಮುಗಿಸಿ ನಾನು ನನ್ನ ಯಜಮಾನರು ಇಬ್ಬರು ಕೂಡ ನಾವು ಈ ದೇವಸ್ಥಾನಕ್ಕೆ ಬಂದ್ವಿ. ಇದು ಆ್ಯಕ್ಚುಲಿ ದೇವಸ್ಥಾನ ಅಲ್ಲ, ಇದು ಓಪನ್ ಲ್ಯಾಂಡು. ಈ ಓಪನ್ ಲ್ಯಾಂಡಲ್ಲಿ ಪ್ರತಿ ವರ್ಷ ಈ ಥರ ಪೂಜೆ ನಡೆಸ್ಕೊಂಡು ಬಂದಿದ್ದಾರೆ. ಆ್ಯಕ್ಚುಲಿ ಒಂದು ಫ್ಯಾಮಿಲಿ ಮತ್ತು ಒಂದು ಟ್ರಸ್ಟ್ ಇಬ್ಬರು ಸೇರಿ ಈ ಪೂಜೆನ ನಡೆಸ್ಕೊಂಡು ಬರ್ತಿದ್ದಾರೆ. ಪ್ರತಿ ವರ್ಷ ಈ ಪೂಜೆ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಈ ವರ್ಷ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡೆಕೋರೇಷನ್ ಆಗಿರ್ಬೋದು, ಹೂವಿನ ಅಲಂಕಾರ ಆಗಿರ್ಬೋದು, ಪ್ರತಿಯೊಂದೂ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವು ಕೂಡ ಬೆಳಗ್ಗೆ ಬೇಗ ಎದ್ದು ಎಲ್ಲ ರೆಡಿಯಾಗಿ ಬಂದ್ವಿ. ಸೊ ನಮಗಂತೂ ತುಂಬ ಖುಷಿ ಆಯಿತು. ಯಾಕಂದರೆ ನನಗೆ ರಾತ್ರಿ ಒಂದೊಂದು ಸರಿ ಏನಾಗುತ್ತೆ ಅಂದರೆ ನಾವು ಅಲಾರಾಮ್ ಇಟ್ಟರೂ ಎದ್ದೊಳೋದಿಲ್ಲ. ಅದು ಬೇರೆ ಇವಾಗ ತುಂಬ ಚಳಿ ಜಾಸ್ತಿ ಇದೆ, ಸೊ ಎದ್ದೊಳೋಕ್ಕೆ ಆಗಲ್ಲ. ಅಲಾರಾಮ್ ಹೊಡೆದ್ರೂ ನಾವು ಎದ್ದೊಳೋದಿಲ್ಲ. ಅಂಥದ್ರಲ್ಲಿ ನನಗೆ ಇವತ್ತು ಅಲಾರಾಮ್ ಹೊಡೀತು, ಬಟ್ ಸ್ಟಿಲ್ ಕೂಡ ನಾನು ಕೂಡ ಎಚ್ಚರಿಕೆ ಆಯಿತು ನನಗೂ ಬೇಗ. ಸೊ ನಾನು ಬೇಗ ಎದ್ದು ಎಲ್ಲ ರೆಡಿಯಾಗಿ ಬಂದ್ವಿ. ದೇವ್ರ ದರ್ಶನ ಆಯಿತು. ದೇವ್ರ ದರ್ಶನ ಆದಮೇಲೆ ಪ್ರಸಾದ ಕೂಡ ಕೊಟ್ಟರು, ತುಂಬ ಚೆನ್ನಾಗಿತ್ತು. ಏನು ಸಜ್ಜಿಗೆ ಮತ್ತು ಲಾಡು ಕೊಟ್ಟಿದ್ದರು, ಅದು ಕೂಡ ತುಂಬ ಚೆನ್ನಾಗಿತ್ತು. ನಾನು ಆ್ಯಕ್ಚುಲಿ ಇವತ್ತು ಸ್ವಲ್ಪ ಫಾಸ್ಟಿಂಗ್ ಫಾಸ್ಟಿಂಗ್ ಅಂದರೆ ನಾನು ಏನು ಪೂರ್ತಿ ನೀರು ಕುಡ್ದಾಗೆ ಹಣ್ಣು ತಿಂದಂಗೆ ಅಂತೂ ಖಂಡಿತ ಇರಲ್ಲ. ಸ್ವಲ್ಪ ಸಿಹಿ ಅವಲಕ್ಕಿ ಅಂತ ನಮ್ಮ ಕಡೆ ನಾವು ಯೂಶ್ವಲಿ ಶಿವರಾತ್ರಿ ಹಬ್ಬದ ದಿವಸ ಹೇಗೆ ಉಪವಾಸ ಇರ್ತೀವೋ ಅದೇ ರೀತಿ ಉಪವಾಸ ಇವತ್ತು ಕೂಡ ಇದ್ದೆ. ಸೊ ನಂದು ದರ್ಶನ ಎಲ್ಲ ಆಯಿತು. ದರ್ಶನ ಮುಗಿಸ್ಕೊಂಡು ಮನೆಗೆ ಬಂದು ಮಕ್ಳಿಗೆಲ್ಲ ತಿಂಡಿ ಮಾಡಿಕೊಟ್ಟು ನಾನು ಕೂಡ ಆಫೀಸಿಗೆ ಹೊರಟೆ. ಅವರು ಕೂಡ ಯಜಮಾನ್ರು ಕೂಡ ಕೆಲ್ಸಕ್ಕೆ ಹೊರಟರು, ಮಕ್ಕಳೆಲ್ಲ ಸ್ಕೂಲಿಗೆ ಹೊರಟರು. ಸೊ ಇಲ್ಲಿಗೆ ನಾನು ವ್ಲಾಗ್ ಮುಗಿಸ್ತಾ ಇದ್ದೀನಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you for watching.